ಹರಿ ಓಂ. ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಃ ಪರಿಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಶ್ರೀ ದತ್ತರಾಜ ಮಹಾರಾಜರ ಅನುಗ್ರಹದಿಂದ ನಮ್ಮ ಗೋಕಾಕ್ ನಗರದ ಕಿಲ್ಲಾ ಭಾಗದಲ್ಲಿ ಅತ್ಯಂತ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನ ಶ್ರೀ ದತ್ತ ದೇವಸ್ಥಾನ. ಇದು ಘಟಪ್ರಭಾ ನದಿಯ ದಂಡೆಯ ಮೇಲೆ ಇರತಕ್ಕಂಥ ಒಂದು ದೇವಸ್ಥಾನ. ಮಹಾರಾಜರು ಇಲ್ಲಿ ತಮ್ಮ ಲೀಲೆಗಳನ್ನು ನಡೆಸಿ ಎಷ್ಟೋ ಪವಾಡಗಳನ್ನು ಇಲ್ಲಿ ಜರುಗಿಸಿದಂಥ ಒಂದು ಮಹಾನ್ ಸ್ಥಳವಾಗಿ, ಪವಿತ್ರ ಸ್ಥಳವಾಗಿ ಇವತ್ತು ನಿರ್ಮಾಣಗೊಂಡಿದೆ. 2019ರ ಒಂದು ಅತಿ ಪ್ರವಾಹದಿಂದ ಶಿಥಿಲಗೊಂಡಿಸಿತ್ತು. ಈ ಒಂದು ಉದ್ದೇಶದಿಂದ ಇಲ್ಲಿ ಗಂಗೆ ಬಂದು ಈ ಭಗವಂತನ ಒಂದು ಪಾದವನ್ನು ಸ್ಪರ್ಶ ಮಾಡಿದ ಒಂದು ಅನುಗ್ರಹ ಆಯಿತು ಅಂತ ನಾವು ತಿಳ್ಕೋಬಹುದು ಇದನ್ನು ಪಾಸಿಟಿವ್ ಆಗಿ. ಸೊ ಈ ಒಂದು ಉದ್ದೇಶದಿಂದ ಇದು ಗೋಡೆಗಳು ಶಿಥಿಲಗೊಂಡಿದ್ದರಿಂದ 108 ವರ್ಷಗಳ ಒಂದು ಪುರಾತನವಾಗಿರ್ತಕ್ಕಂತಹ ದೇವಸ್ಥಾನ. ಅದಕ್ಕಾಗಿ 108 ವರ್ಷಗಳ ನಂತರ ಇದು ಮತ್ತು ಪುನರ್ನಿರ್ಮಾಣ ಕಾರ್ಯ ಇಲ್ಲಿ ಪ್ರಾರಂಭಿಸಿ ಇಡೀ ಗೋಕಾಕ್ ನಗರದ, ಬೆಳಗಾವಿ ಜಿಲ್ಲೆಯ, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಭಾರತದಾದ್ಯಂತ ಇರತಕ್ಕಂಥ ಭಕ್ತಾದಿಗಳು, ರಾಷ್ಟ್ರದಲ್ಲಿ ಅದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರತಕ್ಕಂಥ ಎಲ್ಲ ದತ್ತ ಭಕ್ತಾದಿಗಳು, ಎಲ್ಲ ಭಕ್ತಾದಿಗಳು ಇಲ್ಲಿ ತಮ್ಮ ಹಣವನ್ನು ದೇಣಿಗೆಯಾಗಿ ನೀಡಿ ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಟ್ಟಡವನ್ನು ಪುನರ್ ನಿರ್ಮಾಣಗೊಂಡು ಈಗ ಸಂಪೂರ್ಣಗೊಂಡಿದೆ. 108ನೇ ವರ್ಷದ ಒಂದು ದತ್ತ ಜಯಂತಿ ಉತ್ಸವ ಇಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾರೆ. ಈ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ 108 ಶ್ರೀ ಗುರುಚರಿತ್ರ ಪಾರಾಯಣ ಸಪ್ತಾಹ ಇಲ್ಲಿ ಜರುಗ್ತಾ ಇದೆ. ಇಂದು ಸಾಯಂಕಾಲ 6:30ಕ್ಕೆ ಶ್ರೀ ದತ್ತ ಜನ್ಮೋತ್ಸವ, ತೊಟ್ಟಿಲೋತ್ಸವ ಜರುಗ್ತಾ ಇದೆ. ಅದಾದ ನಂತರ ಇಲ್ಲಿ ಈ ದೇವಸ್ಥಾನಕ್ಕೆ ಒಂದು ಇವತ್ತು ನಾವು ಪಾರಾಯಣದ ಸಾಂಗ್ತಾ ಪೂಜೆಯನ್ನು ಇವತ್ತು ಸಪ್ತಾಹ ಪರ್ಯಂತ ಮಾಡಿದಂಥ ಎಲ್ಲ ಭಕ್ತಾದಿಗಳು ಇವತ್ತು ಸಾಂಗ್ತಾ ಅಂದರೆ ಮುಕ್ತಾಯಗೊಳಿಸಿದ್ದಾರೆ. ಮುಂಜಾನೆ ಶ್ರೀ ರುದ್ರಾಭಿಷೇಕ ಆಗಿದೆ ದತ್ತ ಪಾದುಕೆಗಳಿಗೆ. ಅದಾದ ನಂತರ 12 ಗಂಟೆಗೆ ಶ್ರೀ ದತ್ತರಾಜ ಮಹಾರಾಜರ ಅತ್ಯಂತ ಪ್ರೀತ್ಯರ್ಥವಾಗಿರ್ತಕ್ಕಂಥ ಮಧುಕರ ಸೇವೆಯಲ್ಲಿ ಜರುಗ್ತಾ ಇದೆ. 1 ಗಂಟೆಗೆ ಮಹಾಮಂಗಳಾರತಿ, ಮಹಾ ನೈವೇದ್ಯ ಇಲ್ಲಿ ಜರುಗ್ತಾ ಇದೆ. ಅದಾದ ನಂತರ ಸಾಯಂಕಾಲ 6:30ಕ್ಕೆ ಶ್ರೀ ದತ್ತ ಜನ್ಮೋತ್ಸವ ಇಲ್ಲಿ ಜರುಗ್ತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ತಾ ಇದ್ದಾರೆ. ಇದು ಸನಾತನ ಹಿಂದೂ ಧರ್ಮದ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವಾಗಿ ಈಗ ಮೂಡಿ ಬರ್ತಾ ಇದೆ. ನಶಿಸಿ ಹೋಗ್ತಕ್ಕಂಥ ಎಲ್ಲ.
ಕೆಲವೊಂದು ಸಂಸ್ಕೃತಿಯನ್ನ ಇವತ್ತ ನಾವು ಅವನ್ನ ಮತ್ತೆ ಪುನರುಜ್ಜೀವನ ಮಾಡಿಸಿ ಇಲ್ಲಿ ಜನರಿಗೆ, ಭಕ್ತಾದಿಗಳಿಗೆ ಎಲ್ಲ ಥರದ ಧರ್ಮದಲ್ಲಿ ಭಾಗವಹಿಸಿ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನೋ ಹಾಗೆ ನಮ್ಮ ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ. ನಮ್ಮ ನಮ್ಮ ಧರ್ಮದ ಬಗ್ಗೆ ನಮಗೆ ಒಂದು ನಿಷ್ಠೆ ಇರಬೇಕು. ಅದಾದ ನಂತರ ಪರಧರ್ಮದ ಬಗ್ಗೆ ನಮಗೆ ಸಹಿಷ್ಣುತೆನೂ ಇರಬೇಕು. ಆ ಒಂದು ನಿಟ್ಟಿನಲ್ಲಿ ಸನಾತನ ಧರ್ಮದ ಒಂದು ಉತ್ತೇಜನಕ್ಕಾಗಿ, ಒಂದು ಜಾಗೃತೆಗೋಸ್ಕರವಾಗಿ ಶ್ರೀ ದತ್ತರಾಜ ಮಹಾರಾಜರ ಇಲ್ಲಿ ಒಂದು ದತ್ತ ಜನ್ಮೋತ್ಸವ ಇಲ್ಲಿ ಜರುಗ್ತಾ ಇದೆ 6:30ಕ್ಕೆ. ಆದ ನಂತರ ಇವತ್ತು ರಾತ್ರಿ ಎಲ್ಲ ಸಮಾರೋಪ ಕಾರ್ಯಕ್ರಮ ಮುಗಿದ ನಂತರ ನಾಳೆಯ ದಿವಸ ಅನ್ನ ಸಂತರ್ಪಣೆ ಇದೆ. ಸಮಸ್ತ ಗೋಕಾಕ್ ನಗರದ ಎಲ್ಲ ನಾಗರಿಕರಿಗೂ ಸಹಿತ ಭಕ್ತಾದಿಗಳಿಗೆ ಇಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಅನ್ನ ಸಂತರ್ಪಣೆ ಜರುಗ್ತಾ ಇದೆ, ಮಹಾಪ್ರಸಾದ ಜರುಗ್ತಾ ಇದೆ. ಅದಕ್ಕಾಗಿ ಒಂದು ರುದ್ರಾಭಿಷೇಕ, ಅದೇ ರೀತಿಯಾಗಿ ಪಾಲಕಿ ಸೇವೆ ಇವೆಲ್ಲವೂ ಜರುಗ್ತಾ ಇದೆ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಅನುಕೂಲ ಮಾಡಿಕೊಂಡು ನಾಳೆ ಮಹಾಪ್ರಸಾದದಲ್ಲಿ ಭಾಗವಹಿಸಿ ಪುನೀತರಾಗಬೇಕಂತೂ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಾಳೆ ಸರಿಯಾಗಿ 1 ಗಂಟೆಗೆ ಇಲ್ಲಿ ಇದೇ ಸ್ಥಳದಲ್ಲಿ ಈ ದೇವಸ್ಥಾನದ ಆವರಣದಲ್ಲಿ ಜರುಗ್ತಾ ಇದೆ. ನಮ್ಮ ಶ್ರೀ ಶ್ರೀ ದತ್ತಾತ್ರೇಯ ಸೇವಾ ಸಮಿತಿಯ ಪರವಾಗಿ, ನಮ್ಮ ಟ್ರಸ್ಟ್ ಸದಸ್ಯರ ಆಡಳಿತ ಮಂಡಳದ ಪರವಾಗಿ ತಮ್ಮೆಲ್ಲ ನಾಗರಿಕರಿಗೆ ನಾವು ವಿನಂತಿಸಿಕೊಳ್ತೇವೆ, ಬಂದು ಪ್ರಸಾದವನ್ನು ತೆಗೆದುಕೊಳ್ಳಬೇಕು ಅಂತ ನಾವು ಈ ಸಂದರ್ಭದಲ್ಲಿ. ಚಿಂತನ ಶ್ರೀ ಗುರುದೇವ.